ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 5ರ ಮೂಲಕ ಕನ್ನಡಿಗರಿಗೆ ಪರಿಚಿತರಾಗಿ, ಅದರ ನಂತರ ದೃಶ್ಯ 2 ಆಗಿರಬಹುದು, ಅಸತೋಮ ಸದ್ಗಮಯ ಆಗಿರಬಹುದು, ಜೊತೆಗೆ ಇತ್ತೀಚೆಗೆ ರಿಲೀಸ್ ಆದಂತಹ ವೇದ ಸಿನಿಮಾಗಳ ಮೂಲಕ ತಮ್ಮದೇ ರೀತಿಯಲ್ಲಿ ತಮ್ಮದೇ ಪೇಸ್ನಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೆಸರು ಮಾಡ್ತಾ ಇರುವಂತಹ ಲಾಸ್ಯ ನಾಗರಾಜ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ಲಾಸ್ಯ ಅವರೇ, firstly welcome to the show.
Hi, ಎಲ್ಲರಿಗೂ ನಮಸ್ಕಾರ. Thank you so much for having me on your show.
Correct. So ಹೇಗಿದ್ದೀರಾ?
<laughs> ಅದು ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ.
Okay.
I am actually happy, but ಮನೆಯಲ್ಲಿ ನಡೆದಿರೋ ಒಂದು ವಿಷಯದಿಂದ
ಕರೆಕ್ಟ್.
ಇನ್ನೂ ರಿಕವರ್ ಆಗ್ತಾ ಇದ್ದೀನಿ. ಬಟ್ ಅದರ್ವೈಸ್ ಯಾ, ತುಂಬ ಚೆನ್ನಾಗಿ ನಡೀತಾ ಇದೆ. ಕೆರಿಯರ್ ವೈಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಕರೆಕ್ಟ್. 3 ವಾರದ ಹಿಂದೆ ನಡೆದಂತಹ ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್, ಅಫ್ಕೋರ್ಸ್ ಅದು ಯಾರಿಗೂ ಆಗಬಾರ್ದು, ನಾವು ಆಗಬಾರ್ದು ಅಂತಲೇ ಯೋಚನೆ ಮಾಡ್ತೀವಿ, ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು. ಬಟ್ ನಿಮ್ಮ ಚಿಕ್ಕಮ್ಮನವರೇ ಆ್ಯಕ್ಚುಲಿ ತಾಯಿ ಮೇಲೆ ಹಲ್ಲೆ ಮಾಡಿದಂಥದ್ದು. ಸೊ ಸಾಕಷ್ಟು ಕೆಯಾಸ್ ಆಯಿತು, ನೀವು ಅದಕ್ಕೋಸ್ಕರನೇ ಬರಬೇಕಾಯ್ತು ಇಲ್ಲಿಗೆ. ಸೊ ಈಗ ಸಾರ್ಟ್ ಔಟ್ ಆಗಿದೆಯಾ ಸಮಸ್ಯೆ ಎಲ್ಲ? ಕಂಪ್ಲೇಂಟ್ ಎಲ್ಲ ಕೊಡ್ತೀವಿ ಅಥವಾ ನ್ಯಾಯಾಂಗದ ಮೂಲಕ ನಾವು ಅದನ್ನು ಡೀಲ್ ಮಾಡ್ತೀನಿ ಅಂತೆಲ್ಲ ಹೇಳಿದ್ರಿ. ಸೊ ಎಲ್ಲಿಗೆ ಬಂದು ನಿಂತಿದೆ? What is the latest update ಅಂತ?
ನಾನಾಗಿದ್ದರೆ ಡೆಫಿನೆಟ್ಲಿ ಬಿಡ್ತಿರ್ಲಿಲ್ಲ.
ಹ್ಞೂ.
ನಮ್ಮಮ್ಮನ ನೇಚರ್ ತುಂಬ ಫರ್ಗಿವಿಂಗ್.
ಓಕೆ. ಹ್ಞೂ.
ಆಲ್ರೆಡಿ ಮೀಡಿಯಾಲ್ಲಿ ಹಾಕಿದ್ದೆ ಸಾಕು, ಇನ್ನೇನು ಮಾಡೋದು ಬೇಡ ಅಂತ ನಮ್ಮಮ್ಮ.
ಓಕೆ.
ಬಟ್ ಇದು ನನಗಾಗಿದ್ದಿದ್ರೆ ಅಫ್ಕೋರ್ಸ್ ಇವಾಗ ಸಿಸ್ಟರ್ಸ್ ಹೊಡೆದಾಡೋದು it's okay, ಎಲ್ಲೋ ಒಂದ್ ಕಡೆ ಓಕೆ.
ಹ್ಞೂ. ಓಕೆ.
ಇವಾಗ್ಲೂ ಅವ್ರೇನು ಚಿಕ್ಕ ಮಕ್ಕಳಲ್ಲ ಹೊಡೆದಾಡ್ಕೊಳಕ್ಕೆ.
ಬಟ್ ಫಿಸಿಕಲ್ ಆಗೋದು ಓಕೆನಾ?
ಹಾಂ, no, I don't think so.
ಫಿಸಿಕಲ್ ಆಗೋದು ಓಕೆನಾ sisters?
ಇವಾಗ ಚಿಕ್ಕ ಮಕ್ಳಿದ್ದಾಗ ಅಂದರೆ that's different.
ಅದೇ, ಹೌದು, correct Correct.
ಇವಾಗ ಇಷ್ಟು ದೊಡ್ಡವರಾದ್ಮೇಲೆ how can she raise her hand ನಮ್ಮಮ್ಮನ ಮೇಲೆ? It was very, ನಂಗೆ ತಡ್ಕೊಳಕ್ಕೆ ಆಗಲಿಲ್ಲ.
ಹ್ಞೂ ಹ್ಞೂ
ಮತ್ತೆ ಅದು ಬಿಟ್ಟರೆ ಒಬ್ಬ ಗಂಡಸಾಗಿ ಆ ಥರ ಹೆಂಗೆ ಹೊಡೆದಿದ್ದಾರೆ ಅಂದರೆ, it's not even ಸುಮ್ಮನೆ ಹಿಂಗೆ ಹೊಡೆದ್ಬಿಟ್ಬಿಟ್ರು ಆ ಥರನೂ ಅಲ್ಲ, ತೊಗೊಂಡು ಹೊಡೆದು ಹೊಡೆದು ಹೊಡೆದಿದ್ದಾರೆ.
ಹ್ಞೂ. ಕರೆಕ್ಟ್
ನಿಮಗೆ ಕಾಣಿಸೋದು ಬರೀ ಆಚೆ CCTVಯಲ್ಲಿರೋ ಫುಟೇಜ್, ಬರೀ ಆಚೆ ಅಬ್ಯೂಸ್ ಕಾಣಿಸೋದು ನಿಮಗೆ.
ಕರೆಕ್ಟ್.
ಮನೆಯೊಳಗೆ ಇನ್ನೂ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ.
ಒಂದು ಮೆಟ್ಲ್ ಥರ ಇದೆ, ಅದ್ರ ಮೇಲೆ ನೂಕ್ ಬಿಟ್ಟಿದ್ದಾರೆ, ಹಿಂದೆ ಬ್ಯಾಕ್ ಹೊಡ್ಕೊಂಡು.
ಹಾಂ.
She's still going through physiotherapy, acupuncture ಎಲ್ಲ ಮಾಡಿಸ್ತಾ ಇದೀವಿ ಇನ್ನು.
ಹ್ಞೂ. ಓಕೆ.
ನನಗೆ ಫಸ್ಟ್ ಆಫ್ ಆಲ್ ಗಂಡಸರು ಆ ಥರ ಕೈ, ಗಂಡಸರಾಗ್ಲಿ ಹೆಂಗಸರಾಗ್ಲಿ ಕೈ ಎತ್ತೋದೇ it's a big crime. ಇವಾಗ ನಾನು ಬಿಲೀವ್ ಮಾಡೋದೇನು ಅಂದರೆ, ನಾನು ನನ್ನ ಹಸ್ಬೆಂಡ್ ಅವ್ರ ನನ್ನ ಬಾಯ್ ಫ್ರೆಂಡ್ಗೇನು ನಾನು ಹೊಡೆದ್ರೂ it's wrong ನನ್ನ ಪ್ರಕಾರ.
ಅಫ್ಕೋರ್ಸ್. ಓಕೆ. ಹೌದು, 100%.
ಆ ಥರ ಬಿಲೀಫ್ ಸಿಸ್ಟಮ್ ನನ್ನಲ್ಲಿದ್ದಾಗ when I saw that, ನನಗೆ ಫರ್ಗಿವ್ ಮಾಡೋಕೆ ಆಗ್ತಾ ಇಲ್ಲ ಅವ್ರನ್ನ.
ಹ್ಞೂ ಹ್ಞೂ.
ನಿಜವಾಗ್ಲೂ I wanted to file an FIR and serious ಆಗಿ ಆ್ಯಕ್ಷನ್ ತೊಗೊಳ್ಳೋಣ ಅಂತಿದ್ದೆ.
okay.
ಬಟ್ ಅಮ್ಮ ನಿಜವಾಗ್ಲೂ ಕೇಳ್ಕೊಂಡ್ರು, ಬೇಡ ತಂಗಿ, ತಂಗಿ ಗಂಡ, ಅದವ್ರ ನೇಚರ್ ಅಂದರೆ ಅಷ್ಟು ಫರ್ಗಿವಿಂಗ್ ಆಗಿದ್ದಾರೆ ಅಮ್ಮ.
ಹ್ಞೂ ಹ್ಞೂ. ಕರೆಕ್ಟ್. ಓಕೆ.
ಸೊ ಅದರಿಂದ ಆಯಿತು ಅಂತ ನಾನು ಬಿಟ್ಟೆ. Because ನಾನು ಹೋದ್ಮೇಲೆ ಮೇ ಬಿ ಅಮ್ಮನೇ ಒಬ್ಬರೇ ಕೋರ್ಟ್ ಆಗಲಿ ಪೊಲೀಸ್ ಸ್ಟೇಷನ್ ಆಗಲಿ ಅಲಿಬೇಕು.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಅದೂ ಸ್ವಲ್ಪ ಕಷ್ಟ ಆಗುತ್ತೆ ಅಮ್ಮಂಗೆ.
ಕರೆಕ್ಟ್.
ಇಲ್ಲಾಂದರೆ ನಾನು ಇಲ್ಲೇ ಇದ್ದಿದ್ರೆ 100% ನಾನೇ ಈ ಕೇಸ್ನ ತೊಗೊಂಡು ಮುಂದಕ್ಕೆ ಹೆಂಗಾದ್ರೂ ನ್ಯಾಯ ತರಿಸ್ತಾ ಇದ್ದೆ.
ಹ್ಞೂ ಕರೆಕ್ಟ್.
Because I feel ಇದಕ್ಕೆ ಪರಿಹಾರ ಏನು ಅಂದರೆ, ಅವ್ರು ಹೊಡೆದಿದ್ದಕ್ಕೆ ಏನು ಅವ್ರಿಗೇನು ಶಿಕ್ಷೆ ಆಗ್ತಿಲ್ವಲ್ಲ, ಈಸಿಯಾಗಿ ನಾವು ಬಿಟ್ಬಿಟ್ವಲ್ಲ ಅಂತ ನನಗೆ ಬೇಜಾರಾಗ್ತಿದೆ.
ಹೌದು. ಹ್ಞೂ ಬಟ್ ಅಟ್ಲೀಸ್ಟ್ ಅವ್ರು ಏನಾದರೂ ಬಂದು ನಮ್ಮ ಕಡೆಯಿಂದ ತಪ್ಪಾಯಿತು, ಈ ಮೀಡಿಯಾ ಬಸ್ ಎಲ್ಲ ಆದಮೇಲೆ ನಮಗೆ ನಾವು ಮಾಡಬಾರ್ದಿತ್ತು ಆ ಥರದ್ದು, ಆ ಥರದ್ದು ಏನಾದ್ರು ಬಂತಾ?
ಫಸ್ಟ್ ಆಫ್ ಆಲ್ ಅವ್ರು ಓಡೋಗಿದ್ರು, ಮನೇಲೇ ಇರಲಿಲ್ಲ. ನಾನು ಬರೋದು ಇವಾಗ ಕೆನಡಾಯಿಂದ ಇಂಡಿಯಾಗೆ ಬರಬೇಕು ಅಂದರೆ ಆಲ್ಮೋಸ್ಟ್ 1.5 ಡೇನೇ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅಷ್ಟರಲ್ಲಿ ಎಷ್ಟೋ ನಡೆದಿತ್ತು ಇಲ್ಲಿ ಆಲ್ರೆಡಿ.
ಹ್ಞೂ ಹ್ಞೂ
ಸೊ ನಮ್ಮ ಬೇರೆ ಫ್ಯಾಮಿಲಿ ಮೆಂಬರ್ಸ್ ಬಂದು ಒಂದು ಕಾಂಪ್ರಮೈಸ್ ಥರ ಮಾಡಿಸಿ ಅವ್ರಿಗೆ ಸಾರಿ ಅಂತ ಕೇಳಿಸಿದ್ರಂತೆ.
ಹ್ಞೂ ಹ್ಞೂ
ಸೊ ಅವ್ರು ನಮ್ಮ ಚಿಕ್ಕಪ್ಪ ಮಾತ್ರ ನನ್ನ ಜೊತೆ ಎಂಥ ಮಾತುಕತೆ ಆಗಿಲ್ಲ, because ತುಂಬ ಬ್ಯಾಡ್ ಡೈರೆಕ್ಷನಲ್ಲೇ ಹೋಗ್ಬೋದು, ನನಗೂ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ.
ನಿಮ್ಮ ಜೊತೆಗೆ ಏನೂ ಮಾತುಕತೆ ಆಗಿಲ್ಲ? ಹ್ಞೂ ಹ್ಞೂ ಕರೆಕ್ಟ್.
ಸೊ ಅದನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿದ್ವಿ ನಾವು.
ಹ್ಞೂ
ಇವಾಗೇನೋ ಮೆಮೊರ್ಯಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಥರ ಮಾಡಿಕೊಂಡು ಮನೇಲಿ ಅಮ್ಮ ಡಾನ್ಸ್ ಕ್ಲಾಸ್ ತೊಗೋಬೋದು, ಅವ್ರು ಡಿಸ್ಟರ್ಬ್ ಮಾಡೋಂಗಿಲ್ಲ, ಇದು ಅದು ಆ ಥರ ಪಾಯಿಂಟ್ಸ್ ಎಲ್ಲ ಬರೆಸ್ಕೊಂಡು ಸಬ್ ರಿಜಿಸ್ಟ್ರಾರ್ ಆಫೀಸ್ ಹತ್ರ ರಿಜಿಸ್ಟರ್ ಮಾಡಿಸೋಣ ಅಂತ ನಾವು ಡಿಸೈಡ್ ಮಾಡಿದ್ವಿ.
ಹ್ಞೂ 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 ಹ್ಞೂ
I feel ಈ ಇನ್ಸಿಡೆಂಟ್ ಯಾರ ಮನೇಲೂ ಆಗ್ಕೂಡ್ದು. It's very unfortunate and ನನಗೆ ಒಂಥರ ನಮ್ಮ ಮನೇಲಿ ಹಿಂಗೆ ಆಗೋಯ್ತಲ್ವಾ ಅಂತ ಬೇಜಾರಾಗುತ್ತೆ. ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಓ ನೀನು ಮೀಡಿಯಾ ಕೊಟ್ಬಿಟ್ಟೆ ಅಂತ ತುಂಬ ಬೇಜಾರು ಮಾಡಿಕೊಂಡ್ರು, ತುಂಬ ಆಲ್ಮೋಸ್ಟ್ ಬೈತಾ ಇದ್ರು ನಮ್ಮ ಅಮ್ಮಂಗೆ ನನಗೆ, ಯಾಕೆ ಹಂಗೆ ಮಾಡಿದ್ರಿ, ಮನೆ ವಿಷಯ ಯಾಕೆ ಮೀಡಿಯಾಗೆ ತೊಗೊಂಡೋದ್ರಿ.
ಕರೆಕ್ಟ್. ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ನನಗೆ ಬೇರೆ ಬೇರೆ ದಾರಿ ಇರಲಿಲ್ಲ. ಅಂದರೆ ನನಗೆ ನಮ್ಮಪ್ಪ ಇಲ್ಲ ಇಲ್ಲಿ, ನಮ್ಮಮ್ಮ ಒಬ್ಬರೇ ಇರ್ತಾರೆ, ನಮ್ಮಮ್ಮ ಮತ್ತು ನಮ್ಮಮ್ಮ ಅಜ್ಜಿ ಮಾತ್ರ ಇರೋದು.
ಹೌದು. ಕರೆಕ್ಟ್. ಹ್ಞೂ ಹ್ಞೂ
ಸೊ ನಾನಿಲ್ಲ, ಇವಾಗ ನಮ್ಮಪ್ಪ ಇಲ್ಲ ಅನ್ನೋ ಕಾರಣಕ್ಕೆ ಯಾರಾದರೂ ಏನಾದರೂ ಮಾಡ್ಬೋದು ಅನ್ನೋ ಥರ ಒಂದು ಆ್ಯಟಿಟ್ಯೂಡ್ ಇರುತ್ತಲ್ವ, ಅದು ಬೇಡ ಅನ್ನೋದಕ್ಕೋಸ್ಕರ ನಾನು ಮೀಡಿಯಾ ಕೊಟ್ಟಿದ್ದು.
ಹ್ಞೂ ಕರೆಕ್ಟ್.
ಅದೇ ನನ್ನ ಅಸ್ತ್ರ. Like that was the only way I could protect her.
ಹೌದು
ಇವಾಗ ನೆಕ್ಸ್ಟ್ ಏನಾದ್ರೂ ಅವ್ರಿಗೆ ಭಯ ಇರುತ್ತೆ, ನಾನು ಅದು ಮಾಡಲಿಲ್ಲ ಅಂದರೆ I don't know ಮುಂದೆ ಇನ್ನೇನು ಆಗ್ಬೋದು, ಏನಾದರೂ ಆಗ್ಬೋದಿತ್ತು.
ಹೌದು. ಓಕೆ, ಸೊ ಈಗ ನೆಕ್ಸ್ಟ್ ಈ ರೀತಿ ಏನು ಆಗಲ್ಲ ಅನ್ನೋ ಥರ ನಿಮಗೆ ನಂಬಿಕೆ ಇದೆಯಾ ಈಗ ಸದ್ಯಕ್ಕೆ? Because ನೀವು ಇರಲ್ಲ, ನೀವು ವಾಪಸ್ you are going back to Canada ಅಂತ ಕೇಳ್ಪಟ್ಟೆ. ಸೊ ಏನೂ ಆಗಲ್ಲ, ಜಸ್ಟ್ ಈ ಮೀಡಿಯಾ ಟ್ರಯಲ್ಸ್ ಅಷ್ಟೇ ಸಾಕಾಗುತ್ತಾ? ಸೊ ಮುಂದಕ್ಕೆ ಏನು ಅಂದರೆ ಸೆಕ್ಯೂರಿಟಿ ನಿಮ್ಮ ತಾಯಿಯವ್ರಿಗೆ ಹೇಗೆ ಯೋಚನೆ ಮಾಡಿದ್ರು ಅದ್ರ ಬಗ್ಗೆ ಎಲ್ಲ ಅಂತ?
I think ಮುಂದೆ ಏನು ಮಾಡಲ್ಲ ಮಾಡಲ್ಲ ಅಂತ ನಾನು ಅನ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲ, ಅಂದರೆ ಅವರು ಕೈ ಎತ್ತಾರೆ ಅಂತ ಫಸ್ಟ್ ಆಫ್ ಆಲ್ ಗೊತ್ತಿರಲಿಲ್ಲ,
ಹ್ಞೂ ಹ್ಞೂ ಮೊದಲು ಈ ಥರ ಯಾವತ್ತೇನೂ ಆಗಿಲ್ಲ?
ಯಾವತ್ತೂ ಆಗಿಲ್ಲ, ಇದೇ ಫಸ್ಟ್ ಟೈಮ್.
ಹ್ಞೂ ಹ್ಞೂ
ಸೊ ಆ ಥರ ಹಿಸ್ಟ್ರಿ ಇಲ್ಲದೆ ಇರೋದ್ರಿಂದ ತಿರ್ಗಾ ತಿರ್ಗಾ ಮಾಡ್ತಾರೆ ಅಂತ ಅನ್ಸಲ್ಲ.
ಓಕೆ.
ಮೇ ಬಿ ಅವ್ರೂ ಎಷ್ಟೊಂದು ಸತಿ even we lose control and we do many things, ನಾವು ಆಮೇಲೆ ರಿಗ್ರೆಟ್ ಮಾಡ್ಕೊಳ್ತೀವಿ.
correct.
ಸೊ ಆ ಥರ ಒಂದು ಸಿಚುವೇಶ್ನಲ್ಲಿ ಮಾಡಿರ್ಬೋದು ಅಂತ ನಾನು ಬಿಡ್ತಾ ಇದ್ದೀನಿ. ಬಟ್ ಪೊಲೀಸ್ ಸ್ಟೇಷನ್ಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀನಿ.
ಹ್ಞೂ
ಮಾಹಿತಿ ಲೈಕ್ ಬಸವೇಶ್ವರ ನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗಿದೆ and we have informed them.
ಹ್ಞೂ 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 ಹ್ಞೂ
ಮುಂದೆ ಏನಾದರೂ ಇದ್ದರೆ ನಮ್ಮಮ್ಮಂಗೆ ಏನೇ ಆದ್ರೂ ಅವ್ರದ್ದೇ ರೆಸ್ಪಾನ್ಸಿಬಿಲಿಟಿ ಅನ್ನೋ ಥರ ಎಲ್ಲ ಬರ್ಸಿದ್ದೀವಿ ಅಲ್ಲಿ.
ಹ್ಞೂ
ಸೊ ಅದರಿಂದ I am hoping she'll be fine. And ನಮ್ಮಮ್ಮ ತುಂಬ ಸ್ಟಬರ್ನ್. ನಮ್ಮಮ್ಮ 1985ಇಂದ ಅಲ್ಲೇ ಡಾನ್ಸ್ ಕ್ಲಾಸ್ ತಗೊಳ್ತಾ ಇದ್ದಾರೆ.
ಕರೆಕ್ಟ್.
ಸೊ ಇದು ಅವ್ರ ಅಮ್ಮನ ಪ್ರಾಪರ್ಟಿ. ನಾನು ಹೇಳಿದ್ರೆ ಬೇರೆ ಯಾರು ಹೇಳಿದ್ರು ಅವ್ರು ಮೂವ್ ಔಟ್ ಆಗಲ್ಲ.
ಹೌದು,
It is her emotion.
Correct.
So ಆ ಥರ ಇರೋದ್ರಿಂದ I don't think, ಎಷ್ಟೊಂದು ಜನ ಹೇಳಿದ್ರು ಅಲ್ಲಿ ಯಾಕಿರ್ತೀರಾ, ಇಷ್ಟೊಂದು ಜಗಳ ಟಾಕ್ಸಿಸಿಟಿ ಆದಾಗ ಒಳ್ಳೇದಾಗಲ್ಲ ನಿಮಗೂ, ಬಂದ್ಬಿಡಿ ಆಚೆ.
ಹ್ಞೂ ಹ್ಞೂ
But she is not ready. She is like, ನಾನು ಇದು ನನ್ನ ಜಾಗ, ಇದು ನಮ್ಮ ಅಮ್ಮನ ಜಾಗ, ನಮ್ಮಮ್ಮ ಅಜ್ಜಿನೂ ನಮ್ಮ ಜೊತೆನೇ ಇರ್ತಾರೆ.
ಕರೆಕ್ಟ್
So she is also supporting. So ಪರವಾಗಿಲ್ಲ, ನಾನು ಇಲ್ಲೇ ಇರ್ತೀನಿ, ನನಗೇನೂ ಆಗಲ್ಲ, you don't worry ಅಂತ ನಮ್ಮಮ್ಮ ಸ್ಟ್ರಾಂಗ್ ಆಗಿದ್ದಾರೆ.
correct. ಹ್ಞೂ
ಸೊ I am hoping ಏನೂ ಆಗಲ್ಲ ಅಂತ.
ಓಕೆ.